ನಾನು ಮಾರುತಿ ನಾಯ್ಕ್. ಇವತ್ತು ನಾನು ಆತ್ಮಹತ್ಯೆ ಮಾಡೋಕ್ಕೆ ಪ್ರಯತ್ನ ಪಡ್ಕೊಳ್ತಾ ಇದ್ದೀನಿ. ಕಾರಣ ಇಷ್ಟೇ, ನಾನು ಎಲಿಶಾ ಎಳ್ಳಿಪಟ್ಟಿಗಳು ಕೇಸ್ ಮಾಡಿದ್ದಕ್ಕೆ ನನಗೆ C P I, P S I ಹಾಗೂ ದೇವರಾಜ್ ನನಗೆ ತುಂಬ ತೊಂದರೆ ಕೊಟ್ಟರು, ಕೊಡ್ತಾನೇ ಇದ್ದಾರೆ. ನಾನು ಅದನ್ನೆಲ್ಲ ಲೆಟ್ರ್ ಬರೆದು ನನ್ನ ಮಗನ ಹತ್ರ ಕೊಟ್ಟಿದ್ದೀನಿ. ಒಂದು ವೇಳೆ ಸಿಗ್ತದೋ ಇಲ್ಲ ಅಂತ ಗೊತ್ತಿಲ್ಲ. ಒಂದು ವೇಳೆ ಸಿಕ್ಕರೆ ನಾನು ಬರೆದಿದ್ದು ವಿಷಯ ಎಲ್ಲ ನಿಮ್ಗೆ ಗೊತ್ತಾಗುತ್ತೆ. ಸಿಗಲಿಲ್ಲ ಅಂದರೆ ಇದೇ ವಿಡಿಯೋ ನಿಮಗೆ ಸಾಕ್ಷಿಯಾಗಿರ್ತದೆ. ದಯವಿಟ್ಟು ಹೇಳ್ತೀನಿ ಫ್ರೆಂಡ್ಸ್, ಯಾರು ಯಾರ ಮೇಲೆ ಕೇಸ್ ಮಾಡೋಕ್ಕೆ ಹೋಗಬೇಡಿ. ಇವತ್ತು ನನಗೆ ಬರೋ ಕಷ್ಟ, ನನ್ನ ಧರ್ಮ, ಹಿಂದೂ ಧರ್ಮದ ಬಗ್ಗೆ ನಾನು ಮಾತಾಡಿದ್ದೀನಿ. ಮಾತಾಡಿದ್ದಕ್ಕೆ ಇವತ್ತು ತುಂಬ ಒದ್ದಾಡ್ತಿದ್ದೀನಿ ನಾನು. ಇವತ್ತು ಬೆಳಗ್ಗೆ ಪೊಲೀಸ್ ನಮ್ಮ ಮನೆಗೆ ಬಂದು ನನಗೆ ಕೊನೆ ಬೆದರಿಕೆ ಹಾಕಿದ್ದಾನೆ. ನನ್ನ ಮಕ್ಕಳನ್ನ, ನನ್ನ ಹೆಂಡ್ತಿನ ಬಿಡುವುದಿಲ್ಲ ಅಂತ ಹೇಳಿದ್ದಾನೆ. ನಿರ್ಧಾರ ನೀ ಮಾಡು ಅಂತ ನನಗೆ ಆಪ್ಷನ್ ಕೊಟ್ಟಿದ್ದಾನೆ. ಒಂದು ಹಣ ತಗೋ, ಇಲ್ಲ ಪ್ರಾಣ ಕೊಡು. ಆ ಪೊಲೀಸ್ ಹೆಸರು ನಂಗೆ ಗೊತ್ತಿಲ್ಲ, ಅದು ಬಂದಿರೋದು ಪೊಲೀಸೇ. ಅದು ನನ್ನ ಮಗನಿಗೂ ಗೊತ್ತುಂಟು, ನನ್ನ ಮಕ್ಕಳಿಗೂ ಗೊತ್ತುಂಟು. ನನ್ನ ಮಗನೂ ಇಲ್ಲೇ ಮಲಗಿದ್ದಾನೆ. ಆದರೆ ನನಗೆ ಬೇರೆ ಆಪ್ಷನ್ ಇಲ್ಲ. ಇದು ನಡೀತಾ ಇರೋದು ಒಂದು ವಾರದಿಂದ. ನನ್ನ ಮಕ್ಕಳಿಗೋಸ್ಕರ ನಾನು ಈ ಕೆಲಸ ಮಾಡ್ತಾಯಿದ್ದೀನಿ. ದಯವಿಟ್ಟು ನಂಗೆ ಕ್ಷಮಿಸಿ. ಮತ್ತು ಇದರಲ್ಲಿ ತಪ್ಪು ಯಾರ್ದು ಅಂತ ಹೇಳೋಕ್ಕಾಗಲ್ಲ. ಹಣ ಇದ್ದವ್ರ ಹತ್ರ ಅಷ್ಟೇ, ಹಣ ಇಲ್ಲದವ್ರ ಹತ್ರ ಈ ಕರ್ಮ ಇವತ್ತು ನನ್ನ ಜೊತೆಗೆ ಆಗ್ತದೆ, ನಾಳೆ ನಿಮ್ಮ ಜೊತೆಗೂ ಆಗ್ಬೋದು. ನಮ್ಮ ಹಿಂದೂ ಧರ್ಮದ ಬಗ್ಗೆ ಮಾತಾಡಿದ ತಪ್ಪಾಯ್ತಾ?
ನಂಗೆ ದುಃಖ ಆಗ್ತಿರೋದು ಕಾರಣ ಇಷ್ಟೇ, ನನ್ನ ಮಕ್ಕಳಿಗೆ ಯಾರೂ ಇಲ್ಲ. ಅಣ್ಣ, ತಮ್ಮ, ಅಕ್ಕ, ತಂಗಿ ಯಾರೂ ಇಲ್ಲ.
ಅಪ್ಪ ಒಳಗಿದ್ದಾನೆ.
ರಾಮಕೃಷ್ಣ, ಮತ್ತೊಂದ್ಸಲ ನೋಡ್ಕೊಂಬ, ಮತ್ತೊಂದ್ಸಲ ನೋಡ್ಕೊಂಬ ಮಗ.
ಒಳಗೋಗಿ
ಹಾ ಮಗ.
ಅಪ್ಪ ಅಷ್ಟು ನಾವು ಫೋನ್ ಮಾಡ್ತೇವೆ ಅಲ್ಲ ಅವನಿಗೆ ಫೋನ್ ಮಾಡ್ತೆ ಅಷ್ಟು ಉಂಟು ಫೋನ್ ಮಾಡ್ತೆ ಅಷ್ಟು ಊಟ ದನದ ದನ
ಹ್ಞೂ ಹ್ಞೂ ಯಾರಿಗೆ ಯಾರಿಗೆ? ಹ್ಞೂ ಆಯ್ತು.
ತರಕ್ಕೆ
ಎಂತ ದನ ಬೇಕು ನಿಂಗೆ?
ನಂಗೆ ಆಕಳು ಆಕಳು
ಹಾಂ, ಆಕಳ ಬೇಕು?
ಹ್ಞೂ
ಸರಿ, ಆಕಳ ತಗೊಂಡು ಏನು ಮಾಡ್ತಿ?
ಹಾಂ ಹಾಲು ತೆಗಿತಿ, ಚಾ ಮಾಡಕ್ಕೆ ಬೇಕು, ಮತ್ತೆ ಮಜ್ಜಿಗೆ
ಹ್ಞೂ ಮತ್ತೆ? ಹ್ಞೂ ಆಯ್ತು. ಹಾಂ,
ಮತ್ತೇನಪ್ಪ.
ನಂಗೆ ಕ್ಷಮೆ ಇರಲಿ. ಇಂಥ ಮಕ್ಕಳು ಬಿಟ್ಟು ಹೋಗಿ ಮನಸ್ಸು ಬರ್ತಾ ಇಲ್ಲ, ಧೈರ್ಯನೂ ಸಾಕಾಗ್ತಾ ಇಲ್ಲ. ಇದಕ್ಕೆಲ್ಲ ಕಾರಣ C P I P S I Devaraj, ಗ್ರಾಮೀಣ ಸ್ಟೇಷನ್ನವರು. ನನಗೆ ಎಲಿಜಿಬಿಲಿಟಿ ಧಮಕಿ ಆಗ್ತಾ ಇಲ್ಲ, ಇವರು ಹಾಕ್ತಾ ಇದ್ದಾರೆ, ಈ ಪೊಲೀಸರು, ಅವ್ರ ಕುಟುಂಬದವರು. ಈ ವಿಡಿಯೋ ಸಿಗ್ತದೆ ಇಲ್ಲ ಅಂತ ಗೊತ್ತಿಲ್ಲ ನನಗೆ, ಒಂದರಲ್ಲಿ ರೆಕಾರ್ಡಿಂಗ್ ಆಗ್ತದೆ ಇಲ್ಲ ಅಂತ ಅದು ಗೊತ್ತಿಲ್ಲ. ನನ್ನ ಕ್ಷಮೆ ಇರಲಿ ಎಲ್ಲ ಗ್ರಾಮಸ್ಥರಿಗೂ, ಜನರಿಗೂ, ನನ್ನ ಮಕ್ಕಳಿಗೋಸ್ಕರ ನಾನು ಈ ಕೆಲಸ, ಬೇರೆ ದಾರಿ ಇಲ್ಲ ನನ್ನ ಹತ್ರ. ದಯವಿಟ್ಟು ಕ್ಷಮೆ ಇರಲಿ. ಆಯಿತು. ರಾಧಾ, ನನ್ನ ಹೆಂಡತಿ ರಾಧಾ, ನನ್ನ ಕ್ಷಮಿಸ್ಬಿಡು. ಬದುಕಿದ್ರಲ್ಲ, ಯಾರನ್ನೂ ಬಿಡುದಿಲ್ಲ. ನನಗೆ ಬೇರೆ ದಾರಿ ಇಲ್ಲ.
ನನ್ನ ಮಾತು ಯಾರೂ ಕೇಳುವುದಿಲ್ಲ. ಕುಡ್ ಕುಡ್ದಿ ಕುಡ್ದಿದ್ದೀನಿ. ಕ್ಷಮೆ ಇರಲಿ ಎಲ್ಲರಿಗೂ. ಒಂದು ಮಾತು ಹೇಳ್ತೀನಿ, ನನ್ನ ದೇಶಕ್ಕೋಸ್ಕರ, ನನ್ನ ಧರ್ಮಕ್ಕೋಸ್ಕರ ಸತ್ತ ಮೇಲೂ ಹೋರಾಡ್ತೀನಿ. ದುಃಖ ಆಗ್ತದೆ, ನಂಗೆ ಧೈರ್ಯ ಇಲ್ಲ, ನನ್ನ ಹತ್ರ ಬೇರೆ ದಾರಿನೂ ಇಲ್ಲ. ಪೊಲೀಸರು ಹೋದ್ರೆ ಹೋಗಂಗಿಲ್ಲ, ಯಾರ ಹತ್ರ ಹೋಗಲಿ? ನಾವು ಸತ್ತ ಮೇಲೆ ಎಲ್ಲರಿಗೂ ಗೊತ್ತಾಗುತ್ತೆ ಈ ಥರ ಕಷ್ಟ ಇತ್ತ ಅವನಿಗೆ ಅಂತೇಳಿ. ನನಗೆ ಯಾರು ಕೆಲಸಕ್ಕೆ ಕರ್ಕೊಳ್ಳೋದಿಲ್ಲ, ನಾನು ಕೆಲ್ಸಕ್ಕೆ ಹೋಗಂಗಿಲ್ಲ. ನಾನಂದರೆ ಹೆಸರಿಗಷ್ಟೇ ನನ್ನ ಹತ್ರ ಮಾಡ್ಕೊಂಡಿದ್ರು.